ಹಾವೇರಿ ಜಿಲ್ಲೆಯ ಅಕ್ಕಿಆಲೂರು HTE ಸೊಸೈಟಿಯ ಆರ್ಟ್ಸ್ & SB job in commerce ಕಾಲೇಜ್ನಲ್ಲಿ ಸ್ಟೂಡೆಂಟ್ಸ್ ಇಂದ ಹಣ ವಸೂಲಿ. ಎಂತಹ ಕಾಲೇಜು ಕಣ್ರೀ ಇದು, ಮಕ್ಕಳ ಭವಿಷ್ಯದ ಜೊತೆ ದುಡ್ಡಿನ ಆಮಿಷ. ಮಕ್ಕಳು ತಮ್ಮ ಉಜ್ವಲ ಭವಿಷ್ಯಕ್ಕೋಸ್ಕರ ಡಿಗ್ರಿ ಗ್ರಾಜುಯೇಟ್ ಮಾಡಿಕೊಂಡು ಉತ್ತಮ ಭವಿಷ್ಯ ಕಟ್ಕೋಬೇಕು ಅಂತ ಸಾವಿರಾರು ಬಡ ವಿದ್ಯಾರ್ಥಿಗಳು ಕಷ್ಟಪಟ್ಟು ಕಾಲೇಜು ಕಲಿತು ಇನ್ನೇನು ಎಕ್ಸಾಮ್ ಬರೆದು ಪಾಸ್ ಆಗಬೇಕು ಅಂದರೆ, ವರ್ಷವಿಡೀ ಶಿಕ್ಷಣ ನೀಡಿದ ಸಂಸ್ಥೆ ಮಕ್ಕಳ ಎಕ್ಸಾಮ್ ಹಾಲ್ ಟಿಕೆಟ್ ಕೇಳಿದ್ರೆ ಇಲ್ಲಿ 1000, 2000, 3000 ರೂಪಾಯಿ ಹಣಕ್ಕೆ ಬೇಡಿಕೆ ಇಡ್ತಾ ಇದ್ದಾರೆ ಕಣ್ರಿ. ಏನ್ ಹೇಳೋದು ಇಂತಹ ಕಾಲೇಜ್ಗೆ? ಇಲ್ಲಿ ಒಮ್ಮೆ ಗಮನಿಸಿ ಶಿಕ್ಷಣ ಸಚಿವರೇ ಹಾಗೂ ಜಿಲ್ಲಾ ಶಿಕ್ಷಣ ಆಡಳಿತ ಮಂಡಳಿಯವರೇ, ಇನ್ನಾದರೂ ಯಾವಾಗ ಈ ಹಣ ವಸೂಲಿಗೆ ಕಡಿವಾಣ ಆಗುತ್ತದೋ ಎಂದು ಕಾದು ನೋಡಬೇಕಿದೆ.
ಸರ್ ಫೋನ್ ಮಾಡಿದ್ರು, ಒಂದ್ ನಾಲ್ಕೈದು ಹುಡುಗರು ಅದಾರಪ್ಪ, ನೀನು ಅಡ್ಮಿಷನ್ ಮಾಡ್ಸು ತಂದಂದು. ಅವ್ರು ಹೇಳಿದಕ್ಕೆ ನಾವು ಒಂದೇ ಮಾತಿಗೆ ಬಿಡಪ್ಪ, ನಮ್ಮ ಸರ್ ಹೇಳತ್ರ ಅಡ್ಮಿಷನ್ ಮಾಡಿಸಿದ್ರು ನಾವು.
ಆತು, ಅಲ್ಲಿ ಕೇಳಿದೆ ಅವ್ರಿಗೆ, ಮ್ಯಾನೇಜ್ಮೆಂಟ್ ಐತಿ.
ಮ್ಯಾನೇಜ್ಮೆಂಟ್ ನೀವು ಪ್ರಿನ್ಸಿಪಲ್ ಸರ್.
ನಮ್ಗೆ ಹಂಗ ನಡೆಯಂಗಿಲ್ಲಪ್ಪ.
ಏನ್ ನಡೀತಿಲ್ರಿ ಸರ್?
ಏ, ನಿನ್ ಗೊತ್ತಿಲ್ಲ.
ಏನ್ ಗೊತ್ತಿಲ್ಲ ಸರ್?
ನಡೆಯಂಗಿಲ್ಲ, ಇಲ್ಲಿ ಮ್ಯಾನೇಜ್ಮೆಂಟ್ ಅವ್ರದ್ದು ಅದೇ ಆಡಳಿತ ಮಂಡಳಿ ಐತಿ ಇದಕ್ಕೆ.
₹1000 ಹೆಂಗ್ ಬರ್ತೈತೆ ಅಂತ ಅವ್ರಿಗೆ ಧಾರವಾಡ ಸರ್ ಮಾತಾಡ್ತೀನಿ.
ಮಾತಾಡ್ರಿ, ನೀವು ಅಲ್ಲಿ ಹೋಗಿ ಮಾತಾಡ್ರಿ.
ಇಲ್ರಿ, ಅವ್ರ ಮನ್ಯಾಗ ಮನಿ.
ನಾನು ಏನ್ ಮಾಡ್ಲ, ನಾ ಏನ್ ಮಾಡ್ಲಿ ಹೇಳ? ನನಗೆ ಇಲ್ಲಿ ಕುಂಡ್ರಸ್ಯಾರ, ಅವ್ರ ಹಂಗ ಹೇಳ್ಯಾರ, ಅವ್ರ ಹಂಗ ಮಾಡಕ್ ಕುಂತೆ ನಾನು. ನೀವು ಅವ್ರನ್ನ ಕೇಳ್ರಿ. ನಾನು ಕೇಳಿದ್ರೆ ನಾ ಏನ್ ಮಾಡ್ಲಿ? ನಾನು ನನ್ನ ಸ್ಥಾನದಾಗ ನೀವು ಕೂತ್ಕೊಂಡ್ರೆ ನೀವೇನ್ ಮಾಡ್ತಿದ್ರಿ? ನೀವು ತಿಳ್ದಂಗ ಮಾಡ್ತಿದ್ರಿ? ಯಾರು ಹೇಳ್ತಾರ ಅವ್ರ ಹಂಗ ಮಾಡ್ತಿದ್ರಿ? ಒಬ್ಬರ ಅಧ್ಯಕ್ಷರು ಅದಾರಪ್ಪ ಈ ಕಾಲೇಜಿನ, ಅವ್ರು ಹೇಳ್ಯಾರ, ಅವ್ರ ಹಂಗ ಮಾಡಕ್ ಕುಂತೇವಿ. ಅವ್ರ ಹಂಗ ಕೊಡ್ರಿ, ಹಂಗ ಕೊಡ್ತೇವೆ ಅಷ್ಟು ಹುಡುಗರಿಗೆ. ಅಲ್ಲ ಅಲ್ಲ, ನಾ ಹೇಳಿದ್ರೆ ಅರ್ಥ ಮಾಡ್ಕೆ ಫಸ್ಟ್. ಅವ್ರು ಕುಂಡ್ರಸ್ಯಾರಲ್ಲೇ ಕುತ್ಕೊಂಡವಿ, ಅದನ್ನ ಅವ್ರು ಹೇಳ್ದ ಮಾಡಕ್ ಕುಂತಾನೆ. ನೀನು ಅದನ್ನ ಮಾಡ್ತಿದ್ದೇನಿಲ್ಲ, ನೀ ಬೇರೆ ಮಾಡ್ತಿದ್ದೆ.
ಅದ ಮಾಡ್ತೀವಿ ಬಿಡಿ.
ಹಾ, ಮತ್ತೆ ಅದನ್ನ ಹೇಳ ಅವ್ರಿಗೆ, ಅದನ್ನ ಅವ್ರಿಗೆ ಹೇಳ್ರಿ.
ಯಾರು ಹೇಳ್ತಿದ್ರೆ ನಾವ್ ಏನಾರ ಲಾಸ್ಟಿಗೆ.
ಅವ್ರಿಗೆ ಹೇಳ್ರಿ. ಹೇಳ್ರಿ, ಅವ್ರಿಗೆ ಹೇಳ್ರಿ. ಏ ತಂಗಿ, ಒಯ್ಯದ್ನ ಅಲ್ಲ ಸ್ಕ್ಯಾನರ್ ಅವ್ರ ಕಡೆ. ಇದು ಸ್ಕ್ಯಾನರ್ ತೆಗೆದುಕೊಡೋ ಸ್ವಲ್ಪ.
ಸರ್, ಈಗ 2000 ರೂಪಾಯಿ.
ಇಲ್ಲವ, ಹಂಗ್ ನಡೆಯಂಗಿಲ್ಲ. ಅದಕ್ಕೆ ಏನು ಮಾಡಕ್ ಬರಲ್ಲ. ಈಗ ಅವ್ರ ಪಾಪ ಅವರು ಒಂದೊಂದು ಸಾವಿರದ ಎತ್ಕೊಂಡಾರಲ್ಲೇ, ಹಂಗ್ ಮಾಡಕ್ ಬರಲ್ಲ. ಆಕಿ ಫೋನ್ ಮಾಡಿ ಹೇಳ.
ಅಮ್ಮ ನಡೆಯಂಗಿಲ್ಲ ನಿಂದ.
ಮತ್ತೆ ಯಾಕಪ್ಪ ಹೇಳ್ರಿ.
ಗದಿಗೆಪ್ಪ.
ನಾಳೆ ಏ 67 75 ಆಗ್ಬೇಕ, 75.
ನಿಂದ ಹೇಳಿ ಕರೆಕ್ಟ್ ಐತೇನೆ? ಸರಿ, ಮತ್ತೆ ಯಾರ್ದು? ನಿಮ್ಮ ಕಳ್ಸಿ. ನೀವು ಬೇರೆ
ಮೊನ್ನೆ ರೊಕ್ಕ ಕೊಟ್ಟಿದ್ದೀನಿ ಮರ. ಊಲಿ ರಿಸಿಟ್ ಕೊಟ್ಟಿದ್ದೀನಿ, ಬರ್ಕೊಂಡು ನಮಗೆ ಮತ್ತೆ.
ಎಷ್ಟು ಕಟ್ಟಿ
ಹೋದ್ಸಲಿ ಯಾರ್ದೋ ಕಳೆದಿಟ್ಟಿದ್ರು ರಿಸಿಟಿನ.
3000 ಉಳಿದದ್ದು ಉಳಿದ ರೊಕ್ಕ ಎಷ್ಟು ಕಟ್ಟಿ? 6000 ಇದೆ, ಈಗ 8000 ಕಟ್ಬೇಕು. ಹೌದಾ? ಬಾ. ಹುಡುಕ. ಒಂದು ಹುಡುಕ, ನಿಂದು ಹುಡುಕ, ತಿರುಕಪ್ಪ, ತಿರುಕಪ್ಪ ಹುಡುಕ.
ಏ ತಡಿ.
ಇದು ಚೆನ್ನಾಗಿ.
ಕೊಡು ಸರ್.
ನಾಳೆ ಬರ್ರಿ ಮಹೇಶ, ನಾಳೆ ಬರ್ರಿ, ಅವ್ರು ಬರ್ತಾರೆ. ನನ್ನ ಕೈ ಇಲ್ಲಪ್ಪ, ನಾ ಕೊಟ್ಟೆ ಅಂದ್ರೆ ನಾ ಬೇಸಿಗೆ ಬೇಕಾಗೈತಿ ಅವ್ರ ಕಡೆಯಿಂದ. ನಾನು ಬೇಸಾಕ್ತೇನೆ. ಶಾರ್ಟೇಜ್ ಆಫ್ ಅಟೆಂಡೆನ್ಸ್ ಯಾಕೆ ಕೊಟ್ರಿ ಅಂತೇಳಿ ನನಗೆ ಬೈತಾರೆ. ನನಗೆ ಬೇಸಕ್ಕೆ ಹಚ್ಚಿದ್ರೆ ಹೇಳ್ರಿ, ಅವ್ರು ಬಂದು ತಗೊಂಡೋಗ್ರಿ. ಅವ್ರು ಕೊಟ್ರೆ ನೀವು ರೆಗ್ಯುಲರ್ ಯಾಕೆ ಬರಲಿಲ್ಲ? ನಿಮ್ದು ತಪ್ಪೈತಿಲ್ಲ, ತಪ್ಪು ನಂದು ಐತೇನೆ? ಯಾರಿಗಾರ ರೆಗ್ಯುಲರ್ ಬಂದ್ರೆ ಕೊಟ್ಟೇನಿಲ್ಲ. ನಿಲ್ಸೇನೆ ಒಂದು ಸೆಕೆಂಡ್.
ಸರ, ರೆಗ್ಯುಲರ್.
ನಾ ಏನ್ ಹೇಳಕ್ ಕುಂತೇನಿ, ಅವ್ರು ಕೇಳ್ತಾರೆ ನನಗೆ.
ಒಂದ್ ಅಟೆಂಡೆನ್ಸ್ ಅಲ್ಲ ಸರ್, ಒಂದ್ ಅಟೆಂಡೆನ್ಸ್ ಕಮ್ಮಿ ಇದ್ರು 2000 ಕಟ್ಬೇಕ್ರಿ.
ಅವ್ರನ್ನ ಮಾತಾಡ್ರಿ, ಅವ್ರಿಗೆ ಹೇಳ್ರಿ. ಅವ್ರಿಗೆ ಕೇಳ್ರಿ ನೀವು. 1 ರೂಪಾಯಿ ಕಟ್ಟರೆ ಬೇಡ ಅಂದ್ರೆ ಕಟ್ ಮಾಡ್ರಿ, ಅವ್ರನ್ನ ಕೇಳ್ರಿ. ನೀವು ರೆಗ್ಯುಲರ್ ಬರಬಾರ್ದು ಅಂತ ನಾವು ಹೇಳಿವಪ್ಪ ನಿಮ್ಗೆ.
ಯಾರಿಗೆ ಕೇಳ್ಬೇಕು ಸರ್?
ಧಾರವಾಡ ಬರ್ತಾರೆ ನಾಳೆ, ನಾಳೆ ಬರ್ರಿ.
ಇವ್ರು.
ಎಷ್ಟೈತೆ ಅಂತ ತಿಳ್ಕೊಪ್ಪ. ಎಲ್ಲಿ 6000 ನಿಂದ ಒಬ್ಬ ನೋಡಿ ಬೇರೆ ಮುಂದೆ ಹಾಕ್ತಾನೆ. ಎಲ್ಲಿ? ನಿನ್ನ ಹೆಸರು?
ವರದಿ news 24 kannada, Haveri.
ಸತ್ಯ, ವೇಗ, ವಿಶ್ವಾಸ, news 24 kannada.